ಶಿಡ್ಲಘಟ್ಟ ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜೀತ ವಿಮುಕ್ತಿ ಕರ್ನಾಟಕ ಸಂಘಟನೆ ತಾಲೂಕು ಸಂಚಾಲಕ ಪಿ ಶ್ರೀನಿವಾಸ್, ರಾಜ್ಯದಲ್ಲಿ 7500 ಜನ ಜೀತದಿಂದ ಬಿಡುಗಡೆಗೊಂಡಿದ್ದಾರೆ. ಆದರೆ ಸರ್ಕಾರ ಇವರಿಗೆ ಈವರೆಗೆ ಯಾವುದೇ ಪುನರ್ವಸತಿ ಕಲ್ಪಿಸಿಲ್ಲವೆಂದು ದೂರಿದರು. ಶಿಡ್ಲಘಟ್ಟ ತಾಲೂಕಿನಲ್ಲಿ 2008ರಲ್ಲಿ 8 ಜನ, 2010ರಲ್ಲಿ 19 ಜನ, 2018-19ನೇ ಸಾಲಿನಲ್ಲಿ 432 ಜನ ಜೀತದಿಂದ ಬಿಡುಗಡೆ ಹೊಂದಿದ್ದಾರೆ. ಇವರಿಗೆ ಪಾರ್ಕಸ್ ನಿಧಿ, ಮಾಶಾಸನ ಹೊರತುಪಡಿಸಿ ಕಾನೂನು ಪ್ರಕಾರ ಯಾವುದೇ ಸೌಲಭ್ಯ ಮತ್ತು ಪುನರ್ವಸತಿ ಕಲ್ಪಿಸಿಲ್ಲ. ಈ ವಿಚಾರದಲ್ಲಿ ತಾಲೂಕು ಮತ್ತು ಜಿಲ್ಲಾಡಳಿತ ನಿರ್ಲಕ್ಷ್ಯ ವಹಿಸಿವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಜೀತದಿಂದ ಮುಕ್ತಿ ಪಡೆದಿರುವ ಜನರಿಗೆ ಕನಿಷ್ಠ 2 ಎಕರೆ ಜಮೀನು ನೀಡಬೇಕು. ಆದರೆ ಅವರಿಗೆ ಯಾವುದೇ ಅನುಕೂಲ ಕಲ್ಪಿಸಿಲ್ಲ. ಪ್ರಸ್ತುತ ಇವರು ಕೂಲಿ ಕಾರ್ಮಿಕರಾಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಸರ್ಕಾರ ಮತ್ತು ಜಿಲ್ಲಾಡಳಿತದ ನಿರ್ಲಕ್ಷ್ಯ ಖಂಡಿಸಿ ಮಾರ್ಚ್ 19ರಂದು ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿಯಿಂದ ಶಿಡ್ಲಘಟ್ಟ ತಾಲೂಕು ಕಚೇರಿಯವರೆಗೆ ಕಾಲ್ನಡಿಗೆ ಜಾಥಾ ನಡೆಸಿ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಲಾಗುವುದೆಂದು ಎಚ್ಚರಿಸಿದ್ದಾರೆ.
ಶಿಡ್ಲಘಟ್ಟ ತಾಲೂಕು ಕಚೇರಿಯ ಆವರಣದವರೆಗೂ ಕೂಡ ಬೃಹತ್ ಮಟ್ಟದ ಕಾಲ್ನಡಿಗೆ ಜಾಥಾವನ್ನು ಹಮ್ಮಿಕೊಂಡಿದ್ದೇವೆ. ಕಾರಣ ಇಷ್ಟೇ, 2018-19ನೇ ಸಾಲಿನಲ್ಲಿ ಶಿಡ್ಲಘಟ್ಟ ತಾಲೂಕಿನಲ್ಲಿ ಸುಮಾರು 432 ಜನ ಜೀತಮುಕ್ತರು ಬಿಡುಗಡೆಯಾಗಿದ್ದಾರೆ ಜೀತದಿಂದ. ಈ ಜೀತದಿಂದ ಬಿಡುಗಡೆ ಆಗಿರ್ತಕ್ಕಂಥವ್ರು ನಾವೇನು ಸಂಘಟನೆಯಿಂದ ಬಿಡುಗಡೆ ಮಾಡಿರೋದಲ್ಲ, ಅಥವಾ ಯಾವುದೋ ಮೂರನೇ ಥರ್ಡ್ ಪಾರ್ಟಿ ವ್ಯಕ್ತಿಯಿಂದ ಬಿಡುಗಡೆ ಆಗಿರ್ತಕ್ಕಂಥದ್ದಲ್ಲ. ಇದು ಸರ್ಕಾರವೇ ಗುರುತಿಸಿ ನೋಡಲ್ ಅಧಿಕಾರಿಗಳಿಂದ ರಿಪೋರ್ಟ್ ಹಾಕಿ, ಅದರಿಂದ ತಹಶೀಲ್ದಾರ್ಗೆ ಬಂದು ತಹಶೀಲ್ದಾರರು AC ಅವರಿಗೆ ರಿಪೋರ್ಟ್ ಹಾಕಿ, AC ಅವರು ಅದನ್ನೆಲ್ಲ ಕೂಲಂಕುಷಿತವಾಗಿ ಏನು ವಿಚಾರಣೆ ನಡೆಸಿ ಅದಾದ ನಂತರ ಬಿಡುಗಡೆ ಪತ್ರ ಕೊಟ್ಟಿರ್ತಾರೆ. 1976ರ ಜೀತ ಪದ್ಧತಿ ರದ್ದತಿ ಕಾನೂನಿನ ಪ್ರಕಾರ ಯಾವುದೇ ಒಬ್ಬ ಜೀತದಾಳು ಜೀತದಿಂದ ವಿಮುಕ್ತಿ ಆಗಿದೆ ಅಂತಂದ್ರೆ ವಿಮುಕ್ತಿಯಾದ ಕೂಡಲೇ ಅವರಿಗೆ ಪುನರ್ವಸತಿ ಸೌಲಭ್ಯಗಳನ್ನ ಕಲ್ಪಿಸ್ಕೊಡ್ಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ, ಅದು ಕಾನೂನಲ್ಲಿದೆ. ಆದ್ರೆ 2019ರಲ್ಲಿ ಬಿಡುಗಡೆ ಆಗಿರ್ತಕ್ಕಂಥ ಜೀತಮುಕ್ತರಿಗೆ ಇದುವರೆಗೂ ಕೂಡ ಒಂದಷ್ಟು ಜನಕ್ಕೆ ಮಾಸಾಶನ ಬಿಟ್ರೆ, ಒಂದು ಸುಮಾರು 380ರಿಂದ 380 ಜನಕ್ಕೆ ಮಾಸಾಶನ ಮತ್ತು ಕಾರ್ಪಸ್ ನಿಧಿ ಬಿಟ್ರೆ ಇನ್ನು ಯಾವುದೇ ರೀತಿಯ ಪುನರ್ವಸತಿ ಸೌಲಭ್ಯಗಳನ್ನು ಕಲ್ಪಿಸ್ಕೊಟ್ಟಿಲ್ಲ. ಅವ್ರಿಗೆ ಕನಿಷ್ಠ ಒಂದು ಮನೆ ಕೊಟ್ಟಿಲ್ಲ, ವಸತಿ ಕೊಟ್ಟಿಲ್ಲ, ಅವರಿಗೆ ಭೂಮಿ ಕೊಟ್ಟಿಲ್ಲ, ಸ್ವಯಂ ಉದ್ಯೋಗಕ್ಕಾಗಿ ಯಾವುದೇ ರೀತಿ ಸ್ವಯಂ ಉದ್ಯೋಗ ಸೌಲಭ್ಯಗಳನ್ನು ಕೊಟ್ಟಿಲ್ಲ. ನಾವು ಶಿಡ್ಲಘಟ್ಟದಿಂದ ದಿಬ್ಬೂರಳ್ಳಿಯಿಂದ ಶಿಡ್ಲಘಟ್ಟವರೆಗೂ ಪಾದಯಾತ್ರೆಯನ್ನು ಕೈಗೊಂಡು ತಾಲೂಕು ಕಚೇರಿ ಮುಂದ್ಗಡೆ ದಿನಾಂಕ 19/3/2025ರಿಂದ ಪಾದಯಾತ್ರೆ ಬರ್ತಿದ್ದು ದಿಬ್ಬೂರಳ್ಳಿಯಿಂದ. ಆವತ್ತಿಂದಾನೇ ತಾಲೂಕು ಕಚೇರಿ ಮುಂದ್ಗಡೆ ಅನಿರ್ದಿಷ್ಟವಾದಿ ಧರಣಿಯನ್ನ ಕೈಗೊಳ್ತಾ ಇದ್ವಿ. ಅಲ್ಲಿನ ಸ್ಪಾಟ್ಗೆ ನಮಗೆ ಬಿಡುಗಡೆ ಪತ್ರ ಕೊಟ್ಟಿರ್ತಕ್ಕಂಥ AC ಅವರು ಮುಖ್ಯವಾಗಿ, ಯಾಕಂದ್ರೆ ಅವರೇ ಬಿಡುಗಡೆ ಪತ್ರ ಕೊಟ್ಟಿರ್ತಕ್ಕಂಥ.
Chhaya Ramesh, CTV news, Sidlaghatta.